ಎಲ್ಲರಿಗೂ ನಮಸ್ತೆ, welcome back to my YouTube channel. So ನಾನು ನಿಮ್ಮ ಮಧು ಒಂದು ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಏನಪ್ಪ ವಿಡಿಯೋ ಅಂತಂದರೆ ತಮ್ಮನೇಲಿ ನೋಡಿರ್ತೀರ, ಗೊತ್ತಿರುತ್ತೆ. ಸೊ lakshmi ದೇವಿನ ಹೇಗೆ ನಾವು ಒಲಿಸ್ಕೋಬೇಕು ಅಂದರೆ, lakshmi devi ನಮ್ಮನೇಲೆ ಹೇಗೆ ಜಾಂಜ ಅವ್ರಿಗೆ ಕೂಡಬೇಕು ಅಂತ ಅಂತಾರಲ್ಲ ನಮ್ಮದು ನಾರ್ಮಲ್ ಭಾಷೆಯಲ್ಲಿ, ಆ ಥರ ನಮ್ಮನೇಲೇ ಇರಬೇಕು. ಏನು ಮಾಡಬೇಕು ಅದಕ್ಕೆ ಒಂದು ಸಾಕಷ್ಟು, ಸಾರಿ ಸ್ವಲ್ಪ ಕೆಮ್ಮಿದೆ, ಸಾಕಷ್ಟು ವಿಧಿ ವಿಧಾನಗಳಿದೆ. ಸೊ ಅದನ್ನು ನಮ್ಮ ಹಿರಿಯರು ತಿಳಿಸ್ಕೊಂಡು ಬಂದಿದ್ದಾರೆ. ಸೊ ಅದನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಮೊದಲನೇದೇ ಬಂದು ಜಾವಾದ ಪೌಡರ್ ಅಂತ. ಸೊ ಇದನ್ನು ನಾವು ಪ್ರತಿ ಮಂಗಳವಾರ ಶುಕ್ರವಾರ, ಇನ್ ಇಷ್ಟೇ ದಿನ ಇಷ್ಟೇ ವಾರ ಅಂತಲ್ಲ ಏನೂ ಇಲ್ಲ, ಪ್ರತಿ ಮಂಗಳವಾರ ಶುಕ್ರವಾರ ಕಲಶ, ಎಲ್ಲರೂ ಮನೇಲಿ ಕಲಶ ಇಟ್ಟಿರ್ತೀವಲ್ವ, ಕಲಶದಲ್ಲಿ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಇದನ್ನು ಹಾಕಿದ್ರೆ ತುಂಬಾ ಚೆನ್ನಾಗಿ ಸ್ಮೆಲ್ಲು ಹೇಗಿದೆ ಅಂದರೆ ದ್ರವ ಮಾತ್ರ ನಿಜವಾಗ್ಲೂ ನೀವು ಎಲ್ಲ ಗಂದಿಗೆ ಅಂಗಡಿಯಲ್ಲೂ ಸಿಗುತ್ತೆ ನೋಡಿ, ಇಷ್ಟೇ ಇಷ್ಟಿದೆ, ತುಂಬಾ ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿದೆ. ಹಾಂ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂದರೆ ಇದನ್ನು ದ್ರವ ಹಾಕಿದ್ರೆ lakshmi devi ಒಳಿತಾಳಂತೆ. ಅಂದರೆ lakshmi ದೇವಿಗೆ ಆಚೆ ಹೋಗೋಕ್ಕೆ ಮನಸ್ಸು ಬರಲ್ವಂತೆ. ಈ ಸ್ಮೆಲ್ಗೆ ದೇವಿನೇ ಒಂಥರ ಕೂರ್ ಬಿಡ್ತಾರಂತೆ ನಮ್ಮ ಮನೇಲಿ, ಅಷ್ಟು ಸ್ಮೆಲ್ ಬರುತ್ತೆ ಇದು. ಇದು ಎಲ್ಲ ಗಂದಿಗೆ ಅಂಗಡಿಯಲ್ಲೂ ಸಿಗುತ್ತೆ. ತುಂಬಾ ಅಂದರೆ ಕಡಿಮೆನೂ ಸಹ ಇಪ್ಪತ್ತು ರೂಪಾಯಿ ಇದೆ ಅಷ್ಟೇ. ಸೊ ಪ್ರತಿಯೊಬ್ಬರು ತಗೊಂಡು ಬನ್ನಿ, ನಿಮ್ಮ ಮನೇಲಿ ಇಟ್ಕೊಳ್ಳಿ. ಇದನ್ನು ಪ್ರತಿ ಶ್ ಮಂಗಳವಾರ ಶುಕ್ರವಾರ ಹಾಕ್ಕೋಬೇಕು. ಕಲಶಕ್ಕೆ ಹಾಕ್ಬಿಟ್ಟು ನಾರ್ಮಲಾಗಿ ಪೂಜೆ ಮಾಡಿ. ಸೊ ಅಲ್ಲಿಗೆ lakshmi ದೇವಿನ ನಾವು ನಮ್ಮ ಮನೇಲೇ ಇಟ್ಕೋಬೋದು. ಸೊ ಎರಡನೇದು ಬಂದು ಇದು ಬೇರು, lakshmi ಬೇರು ಅಂತಲೂ ಕರೀತಾರೆ. ಇದು ಎಲ್ಲ ಗಂದಿ ಅಂಗಡಿ, ಇನ್ನೂ ಒಂದೇನೋ ಕರೀತಾರೆ, ಅದು ನಂಗೆ ನೆನಪು ಬರ್ತಾ ಇಲ್ಲ. ಬಟ್ ಎಲ್ಲ ಗಂಗೆ ಅಂಗಡಿಯಲ್ಲೂ ಸಹ ಸಿಗುತ್ತೆ. ಇದು ಒಂದು ತುಂಬ ಶ್ರೇಷ್ಠವಾದ ಬೇರು. ಇದು ಅಷ್ಟೇ ಕಲಶದ ನೀರಲ್ಲಿ ಹಾಕ್ಬಿಟ್ಟಿದ್ದು ಪ್ರತಿದಿನ ಹಾಕಿದ್ರೂ ಏನು ಪ್ರಾಬ್ಲಮ್ ಇಲ್ಲ. ಪ್ರತಿದಿನ ಕಲಶದ ನೀರಲ್ಲಿ ನಾವು ವಾರಕ್ಕೊಮ್ಮೆ ನಾವು ಕಲಶದ ನೀರು ಚೇಂಜ್ ಮಾಡೇ ಮಾಡ್ತೀವಲ್ಲ, ಸೊ ಆವಾಗ ಹೋಗುತ್ತೆ. ಮತ್ತು ಪ್ರತಿಯೊಂದು ಮತ್ತೆ ನೀರು ಹೊಸ ನೀರು ತುಂಬಿಸುವಾಗ ಬೇರೆ ಹಾಕ್ತೀವಲ್ಲ. ಸೊ ಇದನ್ನು ಒಂದು ಸ್ವಲ್ಪ ವಸ್ತುನ ನಾವು ಇಟ್ಟು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾ ಹೋದರೆ ನಮಗೇನೇ ಒಂದು ಕಷ್ಟ ಬಂದ್ರೂ ನಿವಾರಣೆ ಆಗುತ್ತೆ. ಮತ್ತು ಎಷ್ಟೇ ನಾವು ದುಡಿದ್ರೂ ಏಳಿಗೆನೇ ಇರಲ್ಲ, ಅಂದರೆ ಕೈಗೆ ದುಡ್ಡೇ ಇರಲ್ಲ, ಲಕ್ಷ್ಮಿನೇ ಇರಲ್ಲ, ಬ ಉಳಿಯೋದೇ ಇಲ್ಲ ಅಂತ ಬೇಗ ಖರ್ಚಾಗ್ಬಿಟ್ಟಿರುತ್ತೆ. ಸೊ ಅದಕ್ಕೆ ಹೇಳ್ತಾ ಇರೋದು, ಈ ಥರ ಮಾಡಿ ನಿಜವಾಗ್ಲೂ ನೋಡಿ, ಟ್ರೈ ಮಾಡಿ ನೋಡಿ, ನಿಮ್ಗೆ ಒಳ್ಳೇದಾಗೇ ಆಗುತ್ತೆ, ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಇದನ್ನು ನಮ್ಮ ಅತ್ತೆ ಹೇಳಿದ್ದು, ನಾನು ಇದನ್ನು ಮಾಡ್ತಾ ಬಂದಿದ್ದೀನಿ. ಸೊ ಇದು ಒಳ್ಳೇದಾಗುತ್ತೆ ಅಂತ ಭರವಸೆ, ನಂಬಿಕೆ ನನಗಿದೆ. ಯಾಕಂದರೆ ನನಗೆ ಸಾಕಷ್ಟು ಬದಲಾವಣೆ ಆಗಿದೆ ನನ್ನ ಜೀವನದಲ್ಲಿ. ಸೊ ಅದರಿಂದ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಂಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತು ಮತ್ತೊಮ್ಮೆ ಸಿಗೋಣ ಹೊಸ ವಿಡಿಯೋ ಒಟ್ಟಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ thank you for watching my video ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಜಾಸ್ತಿ ಜಾಸ್ತಿ ನನಗೆ ಸಪೋರ್ಟ್ ಮಾಡಿ.
ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಮರೀದೆ ಪ್ರೆಸ್ ಮಾಡಿ, ಮತ್ತು ಆಲ್ ಅಂತ ಆಪ್ಷನ್ನ ಒತ್ತಿ, ಮತ್ತು ಎಲ್ಲ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.